ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಭಾಷ್ಯ ರಚನಾ ಪೂರ್ತಿಗೆ ಸಮಯ ಪ್ರಮಾಣಗಳು. ನಂಬರ್ ಒನ್, ರಂಗೇಕಾರ್ಷೀತ್ ಸಹ ಗುರುವರೈಹಿ ಪ್ರತ್ನ ವೇದಾಂತ ಭಾಷ್ಯಂ. ಶ್ರೀರಂಗದಲ್ಲಿ ತಮ್ಮ ಐದು ಆಚಾರ್ಯರನ್ನು ಸಭೆಯಲ್ಲಿ ಇಟ್ಟುಕೊಂಡು ಅವರ ಮುಂದೆ ರಾಮಾನುಜರು ಶ್ರೀಭಾಷ್ಯವನ್ನು ಪ್ರವಚನ ಮಾಡಿದರು, ಮುಗಿಸಿದರು. ನಂಬರ್ ಎರಡು, ಕೂರನಾಥರು ರಾಮಾನುಜರು ಹೇಳಿದ ಶ್ರೀಭಾಷ್ಯ ಬರೆದರು. ನಂಬರ್ ಮೂರು, ಕಾಳಯುಕ್ತಿ ಅಷ್ಟಕ ಮಧ್ಯ ತಿಥಿ ಪ್ರೋಕ್ತ ಮಹಾಗುರೋಹೋ ಎಂಬುದಾಗಿ ಭಗವದ್ವಿಷಯ ಅರುಂಬದದಲ್ಲಿ ಒಂದು ಶ್ಲೋಕವಿದೆ. ಪೆರಿಯ ನಂಬಿಯವರು ಪರಮಪರಿಸಿದ್ದು ಕಾಳಯುಕ್ತಿ ವರ್ಷ ಅಷ್ಟಕ ಎಂಬುದಾಗಿ ಮೂರು ದಿನ ಅಷ್ಟಮಿ ತಿಥಿ ಬರುವಂತಹ ಅದರ ಮಧ್ಯೆ ಬಂದ ಅಷ್ಟಮಿ ದಿವಸ ಅವರು ಪರಮಪರಿಸಿದರು ಎಂಬುದು. ಆವಾಗಲೇ ಕೂರನಾಥರಿಗೆ ಕಣ್ಣು ಹೋದದ್ದು. ಆದುದರಿಂದ ಕಾಳಯುಕ್ತಿ ಸಂವತ್ಸರದಲ್ಲಿ ಕೂರನಾಥರಿಗೆ ಕಣ್ಣು ಹೋದದ್ದರಿಂದ ಅವರು ಬರೆಯಲಾರರು. ಹಾಗಾಗಿ ಪೈಂಗಳ ಸಂವತ್ಸರದಲ್ಲಿ ಶ್ರೀಭಾಷ್ಯ ಬರೆದಿರಬೇಕು. ನಾಗಮಂಗಲ, ಮಂಡ್ಯ ಜಿಲ್ಲೆ ಪಡುವಲ ಪಟ್ಟಣದ ಗುಹಾಶಾಸನ, ಬಂಡೆ ಶಾಸನ. ಬಂಡೆ ಶಾಸನ ತಮಿಳು ಲಿಪಿಯಲ್ಲಿದೆ, ಗುಹಾಶಾಸನ ಕನ್ನಡ ಲಿಪಿಯಲ್ಲಿ ಸುಣ್ಣದಲ್ಲಿ ಬರೆದಿದ್ದಾರೆ. ಬಂಡೆ ಶಾಸನ ಶಿಲೆಯಲ್ಲಿ ಅಕ್ಷರದಲ್ಲಿದೆ. ಅದರಲ್ಲಿರುವ ವಿಷಯ, ಕಾಳಯುಕ್ತಿ ಸಂವತ್ಸರದ ಶ್ರಾವಣ ಶುದ್ಧ ಎರಡರಲ್ಲೂ ರಾಮಾನುಜರು ಇಲ್ಲಿ ತಪಸಗೈದರು. ಈ ಧರೆಯ ಪೂಜಿಸುವರಿಗೆ ಸ್ವರ್ಗ ಉಂಟು. ಇದ ಬರದಾತ ಹಟ್ಟಣದ ಹಾರುವ ಗೌಡ ನಾರಾಯಣಯ್ಯ. ನಂಬರ್ ಐದು, ಬೇಲೂರು ವಿಜಯನಾರಾಯಣ ಪ್ರತಿಷ್ಠೆ ಐವತ್ತೆಂಟನೇ ನಂಬರ್ ಶಾಸನ ಪ್ರಿಂಟ್ ಆಗಿದೆ. ಶ್ರೀಮತೇ ನಾರಾಯಣಾಯ ನಮಃ. ಶಕವರ್ಷ ಶಾರೀರದ ಮೂವತ್ತೊಂಬತ್ತನೆಯ ಹೇಮಲಂಬಿ ಸಂವತ್ಸರ ಎಂದಿದೆ. ಇದು ರಾಮಾನುಜರ ಶತಾಬ್ದಿ ಉತ್ಸವ.
ಆ ವರ್ಷ ರಾಮಾನುಜರು ಕನ್ನಡ ನಾಡಿನಲ್ಲಿಲ್ಲ, ಅವರು ತಮಿಳುನಾಡಿಗೆ ದಯಮಾಡಿಸಿದ್ದರು. ಮೊದಲಿಯಾಂಡ ಬೇಲೂರಿನಲ್ಲಿ ವಿಜಯನಾರಾಯಣ ಪ್ರತಿಷ್ಠೆ ಮಾಡಿದರು. ಇದೊಂದು ಶಾಸನದಲ್ಲಿ ಹೇಮಲಂಬಿ ಸಂವತ್ಸರ ಪಿಂಗಳದಿಂದ ಮೂವತ್ತೊಂಬತ್ತನೆಯದಾಗುತ್ತೆ. ಆದುದರಿಂದ ಶಕವರ್ಷ ಶಾರೀರದ ಎಂಬುದಾಗಿ ಇದ್ದರೆ ಅಥವಾ ಪಾಠದಲ್ಲಿ ಸಾಸಿರದ ಎಂದು ಇದ್ದರೂ ಅದು ಪಿಂಗಳ ಸಂವತ್ಸರಕ್ಕೆ ಅನ್ವಯಿಸುತ್ತದೆ. ಪಿಂಗಳ ಸಂವತ್ಸರ ರಾಮಾನುಜರ ಅರವತ್ತೊಂದನೆಯ ವಯಸ್ಸು. ಈಗ ವಿಚಾರ ನಂಬರ್ ಒಂದು, ಸಾವಿರದ ಎಂಬುದು ಶಾರೀರದ ಎಂದಿರಬಹುದು. ಶಾರೀರಕ ಮೀಮಾಂಸಾ ಭಾಷ್ಯವೇ ಶ್ರೀಭಾಷ್ಯ. ನಂಬರ್ ಎರಡು, ಕಾಳಯುಕ್ತಿಯಲ್ಲಿ ಕೂರನಾಥಕ್ಕೆ ಕಣ್ಣು ಹೋದುದು, ಆದುದರಿಂದ ಪೈಂಗಳದಲ್ಲಿ ಬರೆದಿರಬೇಕು. ನಂಬರ್ ಮೂರು, ಅಳಹರ್ ತಿರುಮಲೆಯಿಂದ ಕೂರನಾಥರು ತಿರುನಾರಾಯಣಪುರಕ್ಕೆ ರಾಮಾನುಜರಿಗೆ ಕಳುಹಿಸಿದ ಗೂಢೋಕ್ತಿ ಪದ್ಯ ಒಂದು ಭಗವದ್ವಿಷಯ ಅರುಂಪದದಲ್ಲಿ ಇದೆ, ಅದು ಆಧಾರ. ಅಸ್ತಿ ನಾಸ್ತಿ ದಿಷ್ಟಂ ಮತಿ ಎಂಬುದಾಗಿ ವ್ಯಾಕರಣ ಸೂತ್ರ ಬರೆದು ಬಿಟ್ಟು ಅದರ ಕೆಳಗೆ ಶ್ರೋಷ್ಟಕಾ ಅಯಾನಾಖ್ಯಾ ಧೀವಿಶೇಷವತಾನೃಣಾಂ ತತ್ರ ಪಶ್ಚಿಮ ಪೂರ್ವಂ ಮಾಂ ದಕ್ಯತ್ಯಂತಾಯ ಮಧ್ಯಃ ಎಂದಿದೆ. ಈ ಶ್ಲೋಕ ಗೂಢೋಕ್ತಿ, ಇದು ಗೂಢಚಾರರು ಬರೆಯುವಂತಹ ವಿಷಯ. ಹಿಂದು ಮುಂದು ಏನೂ ಗೊತ್ತಿಲ್ಲದೆ ಇರುವವರಿಗೆ ಏನೂ ತಿಳಿಯದು, ಇದು ಯಾವುದೋ ವ್ಯಾಕರಣ ವಿಷಯ ಎಂದು ಬಿಟ್ಟು ಬಿಟ್ಟು ಹೋಗ್ತಾರೆ. ಆದರೆ ಇತಿಹಾಸ ತಿಳಿದವರಿಗೆ ಇದರಲ್ಲಿ ಗೂಢವಾದ ಅರ್ಥ ಗೊತ್ತಾಗುತ್ತೆ. ರಾಮಾನುಜರಿಗೆ ಈ ಅರ್ಥ ತಿಳಿಯಿತು. ತಿಸ್ರಹ ಮೂರು, ಅಷ್ಟಕಾಹ ಅಂದರೆ ಎಂಟು, ಎಂಟು ಮೂರು ಇಪ್ಪತ್ನಾಲ್ಕು ವರ್ಷ ಆಗುತ್ತೆ. ಅಯಾನ ಅಂದರೆ ಬ ಪ್ರಯಾಣವಿಲ್ಲ ಅಂತ ಅರ್ಥ. ಇಪ್ಪತ್ನಾಲ್ಕು ವರ್ಷ ಆಯಿತು, ನನಗೆ ಎಲ್ಲೂ ಪ್ರಯಾಣವಿಲ್ಲ ಎಂಬುದಾಗಿ ಕೂರನಾಥರು ಅಳಹರ್ ತಿರುಮಲೆಯಿಂದ ಬರೀತಾ ಇದ್ದಾರೆ. ಕಾಳಯುಕ್ತಿಯಿಂದ ಇಪ್ಪತ್ನಾಲ್ಕು ವರ್ಷ ಪ್ರಯಾಣವಿಲ್ಲ ಕೂರನಾಥರಿಗೆ. ವಿಕ್ರಮ ಅಥವಾ ವಿಷು ಸಂವತ್ಸರದಲ್ಲಿ ಡೆಲ್ಲಿಯಿಂದ ರಾಮಪ್ರಿಯ ಮೂರ್ತಿ ತಂದು ಮೇಲ್ಕೋಟೆಯಲ್ಲಿ ಪ್ರತಿಷ್ಠೆ ಮಾಡಿದ ಇತಿಹಾಸ ಸಂಪ್ರದಾಯದಲ್ಲೂ ಗುರುಪರಂಪರಾ ಪ್ರಭಾವದಲ್ಲೂ ಇದೆ. ಆದುದರಿಂದ ರಾಮಾನುಜರು ಡೆಲ್ಲಿಯಿಂದ ಚೆಲ್ಲಪಳ್ಳೆ ತರೋವರಿಗೆ ಅವರು ಎಲ್ಲಿದ್ದಾರೆ, ಏನು ಕೆಲಸ ಮಾಡ್ತಾ ಇದ್ದಾರೆ, ಇದೆಲ್ಲ ಯಾರಿಗೂ ತಿಳಿದಿರಲಿಲ್ಲ. ಈಗ ರಾಮಾನುಜರು ಇಲ್ಲಿರುವುದು ಆ ಈಗ ಜಾಹೀರಾಗಿದೆ. ಬಹುಧಾನ್ಯ ಸಂವತ್ಸರ ನಾರಾಯಣ ದರ್ಶನ ವೃತ್ತದಿಂದ ಎತ್ತಿದ್ದು, ಇದು ಲಿಖಿತ ದಾಖಲೆ ಇದೆ. ಈ ಶ್ಲೋಕ ರಾಮಾನುಜರಿಗೆ ಸಿಕ್ಕಿದ್ದು ಸುಮಾರು ವಿಕ್ರಮ ವರ್ಷ, ರಾಮಾನುಜರಿಗೆ ಎಂಬತ್ನಾಲ್ಕು ವಯಸ್ಸು ಎಂದು ತಿಳಿಯುವುದು. ತಾರಣ ಸಂವತ್ಸರ ಅಮ್ಮಂಗಿ ಎಂಬುವರು ಶ್ರೀರಂಗನಾಥನ ಶಾಸನ ಪತ್ರ ಪ್ರಸಾದ ತಂದು ಕೊಟ್ಟಿದ್ದಾರೆ. ಇದಕ್ಕಾಗಿ ಮೇಲುಕೋಟೆಯಲ್ಲಿ ಅಮ್ಮಂಗಿ ಕೊಳ ಒಂದು ಸ್ಥಾನ, ಅಮ್ಮಂಗಿ ರಂಗನಾಥ ಶಿಲೆ ಹೊಸಳ್ಳಿ ರಸ್ತೆ ಬದಿಯಲ್ಲಿದೆ. ಇಲ್ಲಿ ಒಂದು ಒಂಟಿ ಮಾವಿನ ಮರ ಇತ್ತು, ಅದು ಇವಾಗ ಇಲ್ಲ. ಅಲ್ಲಿ ಶ್ರೀ ಷಡಗೋಪ ಅಲ್ಲಿವರೆಗೆ ಹೋಗಿ ಅಲ್ಲಿ ಮರ್ಯಾದೆಯನ್ನು ಸನ್ಯಾಸಿಗಳಿಗೆ ಆಚಾರ್ಯ ಪುರುಷರಿಗೆ ಮಾಡುತ್ತಿದ್ದ ಪದ್ಧತಿ ಇತ್ತು. ಈಗ ಆಲದ ಮರವೂ ಇಲ್ಲ, ಆ ಒಂಟಿ ಮಾವಿನ ಮರವೂ ಇಲ್ಲ. ಆದರೆ ರಂಗನಾಥ ಶಿಲೆ ನೆಲದಲ್ಲಿ ಹೂತು ಹೋಗಿದೆ, ಅಮ್ಮಂಗಿ ಕೊಳ ಗಿಡಗಳಿಂದ ಮುಚ್ಚಿ ಹೋಗಿದೆ. ಇದೆಲ್ಲ ಐತಿಹಾಸಿಕ ವಿಷಯ. ಇವುಗಳನ್ನೆಲ್ಲ ಜೀರ್ಣೋದ್ಧಾರ ಮಾಡಬೇಕಾಗಿದೆ. ಇದನ್ನ ಈ ಪ್ರಸಂಗದಲ್ಲಿ ಶ್ರೀಭಾಷ್ಯದ ಅವತಾರ ಆಗಿ ಈಗ ನಮಗೆ ಒಂಬೈನೂರ ನಲವತ್ತೆಂಟು ವರ್ಷ ಒಂಬೈನೂರ ನಲವತ್ತೆಂಟು ವರ್ಷ ಈ ಪೈಂಗಳ ಸಂವತ್ಸರಕ್ಕೆ ಸೇರಿದಂತೆ ಶ್ರೀಭಾಷ್ಯ ಶಕವರ್ಷ, ಶ್ರೀಭಾಷ್ಯ ಪೂರ್ಣವಾದ ವರ್ಷ ಒಂಬೈನೂರ ನಲವತ್ತೆಂಟು ವರ್ಷ ಎಂಬುದಾಗಿ ಹೇಳಬಹುದು. ಇಲ್ಲಿ ಹೀಗೆ ಈಡು ಪ್ರವಚನ ನಡೆದು ಐನೂರ ತೊಂಬತ್ತನೇ ವರ್ಷ ಇವಾಗ ನಡೀತಾ ಇದೆ.
ಶ್ರೀಭಾಷ್ಯ ರಚನೆ ಮುಗಿದು ಅದರ ವರ್ಷ ಒಂಬೈನೂರ ನಲವತ್ತೆಂಟು ವರ್ಷವಾಗ್ತಾ ಇದೆ. ಈ ಎರಡು ಅಂಶಗಳನ್ನು ರಾಮಾನುಜರ ಇತಿಹಾಸದಲ್ಲಿ ಮತ್ತು ಮಣವಾಳ ಮಾಮುನಿಗಳ ಇತಿಹಾಸದಲ್ಲಿ ಗಮನಿಸಬಹುದು ಎಂಬುದ ಉದ್ದೇಶದಿಂದ ಈ ವಿಷಯಗಳನ್ನು ನನಗೆ ಸಿಕ್ಕಿರುವ ಆಧಾರ ಪ್ರಮಾಣಗಳಿಂದ ಎಲ್ಲರಿಗೂ ಇದು ಅನುಕೂಲವಾಗಲಿ ಎಂಬುದಾಗಿ ತಿಳಿಸುತ್ತಿದ್ದೇನೆ. ಅರಯರ್ ಶ್ರೀರಾಮ ಶರ್ಮ, ರಾಮಾನುಜದಾಸ, ಶ್ರೀಮತೇ ರಾಮಾನುಜಾಯ ನಮಃ.